ಯಾಕೋಬನು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನ. ನಿಮ್ಮಲ್ಲಿ ಬಾಧೆ ಪಡುವವನಿದ್ದಾನೋ ಅವನು ದೇವರನ್ನ ಪ್ರಾರ್ಥಿಸಲಿ. ಇಂದು ದೇವರ ವಾಕ್ಯವನ್ನು ಧ್ಯಾನಿಸಲು ಆರಿಸಿಕೊಂಡಿರುವಂಥ ವಿಷಯ, ಬಾಧೆಗಳು ಬಂದಾಗ ನಾವು ಏನು ಮಾಡಬೇಕು? ನಮ್ಮ ವೈಯಕ್ತಿಕ ಜೀವನದಲ್ಲಿ, ಕುಟುಂಬದಲ್ಲಿ ಬಾಧೆಗಳು, ಸಮಸ್ಯೆಗಳು ಬಂದಾಗ ನಾವು ಏನು ಮಾಡುತ್ತೇವೆ? ಕೆಲವು ಸಾರಿ ಬೇಸರ ಮಾಡಿಕೊಳ್ತೇವೆ, ಕೋಪ ಮಾಡಿಕೊಳ್ಳುತ್ತೇವೆ, ಬೇರೆಯವರನ್ನು ಬೈಯುತ್ತೇವೆ. ಇನ್ನು ಕೆಲವು ಸಾರಿ ದೇವರನ್ನು ಕೂಡ ಬೈಯುವವರಾಗಿರುತ್ತೇವೆ. ಹಾಗಾದರೆ ದೇವರ ಮಕ್ಕಳಾದ ನೀನು, ಯೇಸು ಕ್ರಿಸ್ತನ ಹೆಸರಿನಲ್ಲಿ ದೀಕ್ಷಾಸ್ನಾನ ಹೊಂದಿಕೊಂಡಿರುವಂಥ ನಾವುಗಳು ಏನು ಮಾಡಬೇಕು? ಈ ವಾಕ್ಯವನ್ನ ಜಾಗರೂಕತೆಯಿಂದ ಆಲಿಸಿರಿ. ಮೊದಲನೇ ವಿಷಯ, ಬಾಧೆಗಳು, ಕಷ್ಟಗಳು ಎಲ್ಲಿಂದ ಬರ್ತಾ ಇವೆ ಎಂದು ಅರಿಯಬೇಕು. ಮೊದಲನೇದಾಗಿ, ಬಾಧೆಗಳು ನಾವು ಮಾಡಿದ ತಪ್ಪಿನಿಂದ ಬರುತ್ತವೆ. ಯೋನನ ಜೀವನವನ್ನು ಗಮನಿಸಿ. ಯೋನ ಪುಸ್ತಕ ಒಂದನೇ ಅಧ್ಯಾಯ ನಾಲ್ಕನೇ ವಚನ. ಬಳಿಕ ಯೆಹೋವನು ಬಿರುಗಾಳಿಯನ್ನು ಸಮುದ್ರದ ಮೇಲೆ ಬಲವಾಗಿ ಬೀಸಲು ಸಮುದ್ರದಲ್ಲಿ ದೊಡ್ಡ ತುಫಾನು ಎದ್ದು ಹಡಗು ಒಡೆದು ಹೋಗುವ ಹಾಗಾಯಿತು. ಇಲ್ಲಿ ವಾಕ್ಯ ಜಾಗರೂಕತೆಯಿಂದ ಗಮನಿಸಿರಿ. ದೇವರ ಸೇವಕನಾದ ಯೋನನು ಪ್ರಯಾಣ ಮಾಡ್ತಾ ಇದ್ದಾನೆ. ಅವನು ಪ್ರಯಾಣ ಮಾಡುವಂತ ಹಡಗು ಸಮುದ್ರದ ಮಧ್ಯದಲ್ಲಿ ಹೋದ ನಂತರ ದೊಡ್ಡ ತುಫಾನು ಎದ್ದಿದೆ, ಅಂದರೆ ದೊಡ್ಡ ಬಿರುಗಾಳಿ ಬಂದಿದೆ. ಆ ಸಂದರ್ಭದಲ್ಲಿ ಹಡಗು ಒಡೆದು ಹೋಗುವಂತ ಪರಿಸ್ಥಿತಿ ಉಂಟಾಗಿದೆ. ಹಡಗಿನಲ್ಲಿರತಕ್ಕಂಥ ಪ್ರತಿಯೊಬ್ಬರು ಅಪಾಯದಲ್ಲಿ, ಗಂಡಾಂತರದಲ್ಲಿ, ಬಾಧೆಗಳಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಈಗ ಈ ಒಂದು ಹಡಗು ಸಮುದ್ರದ ಮಧ್ಯದಲ್ಲಿ ಬಾಧೆಗೆ, ಗಂಡಾಂತರಕ್ಕೆ ಗುರಿಯಾಗಲು ಕಾರಣಗಳು ಏನು?
ಈ ಹಡಗು ಮಧ್ಯದ ಸಮುದ್ರದಲ್ಲಿ ಸಮಸ್ಯೆಗೆ ಒಳಗಾಗಲು ಕಾರಣ ಯಾರು? ಒಂದು ಸಾರಿ ಆಲೋಚನೆ ಮಾಡಿಕೊಳ್ಳ್ರಿ. ದೇವರ ವಾಕ್ಯ ಚೆನ್ನಾಗಿ ಓದುವಾಗ ದೇವರು ಯೋನನಿಗೆ ಹೇಳಿದರು, ನೋಡು, ನೀನು ನಿನೆವೆ ಪಟ್ಟಣಕ್ಕೆ ಹೋಗು ಎಂಬುದಾಗಿ. ಆದರೆ ಯೋನನು ದೇವರ ಮಾತನ್ನು ತಿರಸ್ಕರಿಸಿ, ದೇವರ ಮಾತನ್ನು ಬಿಟ್ಟು ಬಿಟ್ಟು ಆತನ ಸ್ವಂತ ಇಷ್ಟ ಬಂದ ರೀತಿಯಲ್ಲಿ, ತನ್ನ ಸ್ವಂತ ಆಲೋಚನೆ ರೀತಿಯಲ್ಲಿ ನಾನು ದೇವರ ಮಾತನ್ನು ಕೇಳಬಾರದು ಎಂಬಂತ ಉದ್ದೇಶದಿಂದ ಆತನು ತಾರ್ಷೀಸಿಗೆ ಹೋಗಲಿಕ್ಕೆ ಪ್ರಯಾಣ ಮಾಡಿದನು. ಆ ಕಾರಣಕ್ಕಾಗಿಯೇ ದೇವರು ತಾನೇ ಆ ಸಮುದ್ರದ ಮೇಲೆ ದೊಡ್ಡ ತುಫಾನನ್ನು ಎಬ್ಬಿಸಿದನು. ಅದಕ್ಕೆ ಅವನು ಮಾತ್ರವೇ ಅಲ್ಲ, ಅವನ ಜೊತೆಯಲ್ಲಿರತಕ್ಕಂಥ ಎಲ್ಲ ಪ್ರಯಾಣಿಕರು ಅಪಾಯಕ್ಕೆ, ಅಂದರೆ ಗಂಡಾಂತರಕ್ಕೆ, ಬಾಧೆಗೆ ಒಳಗಾದರು. ಹಾಗಾದರೆ ಇಂದು ಈ ವಾಕ್ಯವನ್ನು ಗಮನಿಸುವಂತ ನಾನು ನೀವು ಕೂಡ ನಮ್ಮ ಜೀವನದಲ್ಲಿ ಕೂಡ ದೇವರು ಹೇಳಿದ ಮಾತುಗಳನ್ನು, ದೇವರ ಆಜ್ಞೆಗಳನ್ನು ಕೇಳಿಯೂ ಕೂಡ ಅದರಂತ ನಡೆಯದೆ ಇರುವಾಗ, ದೇವರ ಮಾತನ್ನು ಧಿಕ್ಕರಿಸಿರುವಾಗ, ದೇವರ ಮಾತಿಗೆ ಅವಿದ್ಯರಾಗಿರುವಾಗ, ಸೈತಾನನ ಮಾತನ್ನು ಕೇಳುವಾಗ ಆ ಸಮಸ್ಯೆಗಳು, ಬಾಧೆಗಳು ನಮ್ಮ ಜೀವನದಲ್ಲಿ ಬಂದು ಒದಗುತ್ತವೆ. ಹಾಗಾದರೆ ನೀನು ನಾನು ಒಂದು ವೇಳೆ ದೇವರ ಮಾತನ್ನು ಕೇಳದೆ ಇರುವುದಾದರೆ ಆ ಬಾಧೆಗೆ ಕಾರಣ, ಆ ಬಾಧೆಗೆ ಜವಾಬ್ದಾರರು ನಾನೇ ಮತ್ತು ನೀವುಗಳೇ ಆಗಿರುತ್ತೀರಿ ಎಂಬುದಾಗಿ ನಾವು ಅರಿತುಕೊಳ್ಳಬೇಕು ಪ್ರಿಯರೇ. ಅಲ್ಲಿ ವಾಕ್ಯ ಗಮನಿಸಿರಿ. ಆ ವಾಕ್ಯ ನೋಡುವಾಗ ದೊಡ್ಡ ತುಫಾನ್ ಎದ್ದು ಹಡಗು ಒಡೆದು ಹೋಗುವ ಹಾಗಾಯಿತು. ಒಬ್ಬನೇ ಮಾಡಿದ ತಪ್ಪಿನಿಂದ ಹಡಗು ಒಡೆದು ಹೋಗುತ್ತಾ ಇದೆ. ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಒಬ್ಬರೇ ಮಾಡಿದ ತಪ್ಪಿನಿಂದ ಕುಟುಂಬ ಒಡೆದು ಹೋಗುತ್ತೆ, ನಿಮ್ಮ ಮನಸ್ಸು ಒಡೆದು ಹೋಗುತ್ತೆ, ನಿಮ್ಮ ಜೀವಿತ ಹಾಳಾಗಿ ಹೋಗುತ್ತೆ. ಅದಕ್ಕೆ ದೇವರ ವಾಕ್ಯವನ್ನು ಕೇಳು, ದೇವರ ಮಾರ್ಗದಲ್ಲಿ ನಡೆ, ಇಲ್ಲವಾದರೆ ಬಾಧೆಗಳು ಅಪಾಯಗಳು ಬರುತ್ತವೆ. ಹಾಗಾದರೆ ಬಾಧೆಗಳಿಗೆ ಕಾರಣ ಯಾರು? ನಾವು ಮಾಡಿದ ತಪ್ಪಿನಿಂದಲೇ. ಅಂದರೆ ನಾವೇ ಆ ಬಾಧೆಗೆ ಕಾರಣರಾಗಿರ್ತೇವೆ ಪ್ರಿಯರೇ. ಎರಡನೇ ವಿಷಯವನ್ನ ಗಮನಿಸೋಣ. ಬಾಧೆಗಳು ಬೇರೆಯವರಿಂದ ಬರ್ತವೆ ಅಥವಾ ಬೇರೆ ಬೇರೆ ಮೂಲಗಳಿಂದ ಬರ್ತವೆ. ಅಂದರೆ ಬೇರೆಯವರಿಂದ, ಜನರ ಹೊಟ್ಟೆ ಕಿಚ್ಚಿನಿಂದ ಬಾಧೆಗಳು ಬರುತ್ತವೆ.
ದಾನಿಯೇಲನ ಜೀವನವನ್ನು ಗಮನಿಸಿ. ದಾನಿಯೇಲನ ಪುಸ್ತಕ ಆರನೇ ಅಧ್ಯಾಯ ನಾಲ್ಕನೇ ವಚನ. ಹೀಗಿರಲು ಮುಖ್ಯ ಅಧಿಕಾರಿಗಳು, ದೇಶಾಧಿಪತಿಗಳು ರಾಜ್ಯಭಾರದ ವಿಷಯವಾಗಿ ದಾನಿಯೇಲನ ಮೇಲೆ ತಪ್ಪು ಹೊರಿಸುವುದಕ್ಕೆ ಸಂದರ್ಭ ಹುಡುಕುತ್ತಿದ್ದರು. ಆದರೆ ತಪ್ಪು ಹೊರಿಸುವ ಯಾವ ಸಂದರ್ಭವನ್ನು, ಯಾವ ತಪ್ಪನ್ನು ಕಾಣಲಾರದೆ ಹೋದರು. ಅವನು ನಂಬಿಗಸ್ತನೇ ಆಗಿದ್ದನು. ಅವನಲ್ಲಿ ಯಾವ ಆಲಸ್ಯವಾಗಲಿ ಅಕ್ರಮವಾಗಲಿ ಸಿಕ್ಕಲಿಲ್ಲ. ಅದೇ ರೀತಿಯಲ್ಲಿ ದಾನಿಯೇಲನ ಪುಸ್ತಕ ಆರನೇದು ಇಪ್ಪತ್ತೆರಡು ವಚನ ಓದೋಣ. ನನ್ನ ದೇವರು ತನ್ನ ದೂತನನ್ನು ಕಳಿಸಿ ಸಿಂಹಗಳ ಬಾಯಿಯನ್ನು ಬಂಧಿಸಿದನು. ಅವುಗಳಿಂದ ನನಗೆ ಯಾವ ಹಾನಿಯೂ ಆಗಲಿಲ್ಲ, ಯಾಕಂದರೆ ಆತನ ದೃಷ್ಟಿಗೆ ನಾನು ನಿರ್ಮಲನಾಗಿ ಕಂಡು ಬಂದೆನು. ರಾಜನಾದ ನಿನಗೂ ಯಾವ ದ್ರೋಹವನ್ನು ಮಾಡಲಿಲ್ಲ. ದಾನಿಯೇಲನ ಬಗ್ಗೆ ನಮಗೆ ಗೊತ್ತಿರುತ್ತದೆ ಎಂಬುದಾಗಿ ನಾನು ನಂಬುತ್ತೇನೆ. ದಾನಿಯೇಲನ ಬಗ್ಗೆ ಗಮನಿಸುವಾಗ ಅವನು ಯಾವ ತಪ್ಪು ಮಾಡಲಾರದಂಥ ಒಬ್ಬ ವ್ಯಕ್ತಿ, ಅವನು ನಂಬಿಗೆಸ್ತನಾಗಿರುವಂಥ ಒಬ್ಬ ವ್ಯಕ್ತಿ, ಆತನು ದಿನಕ್ಕೆ ಮೂರು ಸಾರಿ ಪ್ರಾರ್ಥನೆ ಮಾಡುವಂತ ವ್ಯಕ್ತಿ. ಅವನೆಲ್ಲ ಆಲಸ್ಯವಾಗಲಿ ಅಕ್ರಮವಾಗಲಿ ಕಾಣಲಿಲ್ಲ. ಅವನು ದೇವರ ದೃಷ್ಟಿಗೆ ನಿರ್ಮಲನಾಗಿ ಯೋಗ್ಯನಾಗಿ ಆತನು ಜೀವಿಸಿದ ವ್ಯಕ್ತಿ. ಆದರೂ ಕೂಡ ಅವನು ಸಿಂಹದ ಗವಿಯಲ್ಲಿ ಬಿದ್ದು ಬಾಧೆಗೆ ಒಳಗಾಗಲು ಕಾರಣ ಏನು? ಉತ್ತರ ನಿಮ್ಗೆ ಗೊತ್ತಾ? ಅವನ ಬಾಧೆಗೆ, ಅವನ ಕಷ್ಟಕ್ಕೆ ಕಾರಣ ಅವನ ಸ್ನೇಹಿತರು, ಅವನ ಜೊತೆ ಕೆಲಸ ಮಾಡುವಂಥವರು, ಅವರ ಹೊಟ್ಟೆ ಕಿಚ್ಚಿನಿಂದ ಇವನು ಆ ಒಂದು ಬಂಧನಕ್ಕೆ, ಆ ಒಂದು ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಪ್ರಿಯರೇ. ಹಾಗೆ ನಮ್ಮ ಜೀವನದಲ್ಲಿ ಕೂಡ ನಮ್ಮ ಪಕ್ಕದವರೇ, ನಮ್ಮ ಜೊತೆ ಕೆಲಸ ಮಾಡುವವರೇ, ಅಥವಾ ನಮ್ಮ ಕುಟುಂಬದವರೇ ನಮ್ಮ ಮೇಲೆ ಹೊಟ್ಟೆ ಕಿಚ್ಚಿನ ಪಟ್ಟು ನಮಗೆ ಸಂಕಷ್ಟಕ್ಕೆ ಸಿಲುಕಿಸಬೇಕು, ನಮಗೆ ಬಾಧೆಗೆ ಹಾಕಬೇಕು, ಇವರು ತೊಂದರೆಗೆ ಒಳಗಾಗಬೇಕೆಂಬುದಾಗಿ ಹೊಂಚು ಹಾಕಿ ಹೊಟ್ಟೆ ಕಿಚ್ಚಿನಿಂದ ಬಾಧೆಗೆ ಒಳಪಡಿಸುವುದಕ್ಕೆ ಪ್ರಯತ್ನವನ್ನು ಮಾಡುತ್ತಾರೆ. ಆದರೆ ದೇವರ ದೃಷ್ಟಿಯಲ್ಲಿ ನಿರ್ಮಲನಾಗಿರುವಾಗ ಕರ್ತನು ನಮ್ಮನ್ನು ನಡೆಸುವನಾಗಿದ್ದಾನೆ. ಮೂರನೇದಾಗಿ, ಬಾಧೆಗಳು ಎಲ್ಲಿಂದ ಬರುತ್ತೆ ಎಂಬುದನ್ನು ನೋಡುವಾಗ ದೇವರಿಂದಲೇ ಬರುತ್ತವೆ. ಯೋಬನ ಪುಸ್ತಕ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ ಗಮನಿಸಿರಿ. ಯೆಹೋವನು ಸೈತಾನನಿಗೆ, ಅವನ ಸ್ವಾಸ್ಥ್ಯವನ್ನೆಲ್ಲ ನಿನ್ನ ಕೈಯಲ್ಲಿದೆ ನೋಡು, ಆದರೆ ಅವನ ಮೇಲೆ ಮಾತ್ರ ಕೈ ಹಾಕಬೇಡ ಎಂದು ಅಪ್ಪಣೆ ಕೊಟ್ಟನು. ಯೋಬನ ಜೀವಿತವನ್ನ ಗಮನಿಸಿರಿ.
ಯೋಬನ ಜೀವನ ಗಮನಿಸುವಾಗ ಅವನು ನೀತಿವಂತನು, ಯಾವ ತಪ್ಪಿಲ್ಲದವನು, ಯಾವುದೇ ದೋಷ ಮಾಡಲಾರದವನು, ಅಕ್ರಮ ಮಾಡಲಾರದವನು ಇದ್ದನು. ಆದರೆ ಅವನ ಬಾಧೆ ಎಷ್ಟು ಹೇಗೆ ಎಂಬುದಾಗಿ ನಾವು ನೋಡೋದಾದರೆ ಭಯಂಕರವಾದುದು. ಅವನಿಗಿರುವಂತಹ ಹತ್ತು ಮಕ್ಕಳು ಆತನು ಕಳೆದುಕೊಂಡನು. ಅವನಿಗಿರುವಂತಹ ಸಂಪೂರ್ಣ ಆಸ್ತಿ ಎಲ್ಲವನ್ನ ಕಳೆದುಕೊಂಡನು. ಅವನ ಆರೋಗ್ಯವನ್ನು ಕೂಡ ಸಂಪೂರ್ಣವಾಗಿ ಹಾಳಾಗಿ ಹೋಯಿತು. ಅದಕ್ಕೆ ಕಾರಣ ಯಾರು? ದೇವರು ತಾನೇ ಅವನ ನಂಬಿಕೆಯನ್ನು ಪರೀಕ್ಷಿಸಲು ಸೈತಾನನಿಗೆ ಅಪ್ಪಣೆಯನ್ನು ಕೊಟ್ಟಿದ್ದಾನೆ. ಅದೇ ರೀತಿ ನನ್ನ ನಿನ್ನ ಜೀವನದಲ್ಲಿ ದೇವರು ನನ್ನ ನಿನ್ನ ನಂಬಿಕೆಯನ್ನು ಪರೀಕ್ಷೆ ಮಾಡಲು ಬಾಧೆಗಳನ್ನು, ಸಮಸ್ಯೆಗಳನ್ನು, ನೋವುಗಳನ್ನು ಅನುಮತಿಸಿರಬಹುದು. ಹಾಗಾಗಿ ಆ ಪರೀಕ್ಷೆಗಳಲ್ಲಿ ಪಾಸಾಗುವುದಕ್ಕೆ ನಾವು ಏನು ಮಾಡಬೇಕು ಎಂಬುದಾಗಿ ಆಲೋಚನೆ ಮಾಡಿಕೊಳ್ಳೋಣ. ವಿಶೇಷವಾಗಿ ಈ ಬಾಧೆಗಳೆಲ್ಲವೂ ಬಂದಾಗ ಯಾಕೋಬನ ಪತ್ರಿಕೆ ಪ್ರಕಾರವಾಗಿ ನಿಮ್ಮಲ್ಲಿ ಬಾಧೆ ಪಡವನಿದಾನೋ ಅವನು ದೇವರನ್ನು ಪ್ರಾರ್ಥಿಸಲಿ. ಪ್ರಿಯ ದೇವಜನರೇ, ನಮಗೆ ಬಾಧೆಗಳು ಬಂದಿರುವಾಗ, ನಮಗೆ ನೋವುಗಳು ಬಂದಿರುವಾಗ, ಓ ನಮಗೆ ಕಣ್ಣೀರುಗಳು ಬಂದಿರುವಾಗ, ನಮಗೆ ಸಂಕಷ್ಟಗಳು ಬಂದಿರುವಾಗ ನಾವು ಏನು ಮಾಡಬೇಕೆಂಬುದಾಗಿ ಯಾಕೋಬನು ಬರಿತಾನೆ. ಶರೀರಕ್ಕೆ ಗಾಯವಾಗಿದ್ದರೆ ಔಷಧಿ ಉಂಟು, ಮನಸ್ಸಿಗೆ ಗಾಯವಾಗಿದ್ದರೆ ಔಷಧಿ ಇಲ್ಲ. ಯಾಕೋಬನ ಬರಿತಾನೆ, ಓ ನಿಮ್ಮ ಮನಸ್ಸಿಗಾಗಿರುವಂಥ ಬಾಧೆಗಳಿಗೆ ಔಷಧಿ ದೇವರ ಪ್ರಾರ್ಥನೆಯೇ. ನಿಮ್ಮ ಬಾಧೆಗೆ ಇರುವಂತ ಔಷಧಿ ಯೇಸು ಕ್ರಿಸ್ತನ ರಕ್ತವೇ. ಪ್ರಿಯ ದೇವಜನರೇ, ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಬಗ್ಗೆ ಆಲೋಚಿಸುವಾಗ ಮೂರು ರೀತಿಯಾದ ಪ್ರಾರ್ಥನೆ ಮಾಡುವಂತ ಜನಗಳು ಲೋಕದಲ್ಲಿದ್ದಾರೆ. ಮೂರು ಪ್ರಾರ್ಥನೆ: ಬಾಧೆ ಬಂದಾಗ ಮಾತ್ರ ಮಾಡುವ ಪ್ರಾರ್ಥನೆ, ಮನೆಗಳಲ್ಲಿ ಕಾರ್ಯಕ್ರಮಗಳು ಹಾಗೂ ಹಬ್ಬಗಳು ಇರುವಾಗ ಮಾತ್ರ ಮಾಡುವ ಪ್ರಾರ್ಥನೆ, ದೇವರನ್ನು ಮೆಚ್ಚಿಸಲು, ದೇವರೊಂದಿಗೆ ಆಳವಾದ ಸಂಬಂಧದಲ್ಲಿರಲು ಮಾಡುವ ಪ್ರಾರ್ಥನೆಗಳ ಬಗ್ಗೆ ಗಮನಿಸುವಾಗ ಯಾವ ಪ್ರಾರ್ಥನೆ ನೀವು ಮಾಡ್ತಾ ಇದ್ದೀರಿ? ಕೇವಲ ಬಾಧೆಗಳು ಬಂದಾಗ ಮಾತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀರೋ? ಯಾವುದೋ ಒಂದು ಕಾರ್ಯಕ್ರಮ ಇರುವಾಗ ಪ್ರಾರ್ಥಿಸ್ತಾ ಇದ್ದೀರೋ? ಅಥವಾ ದೇವರೊಂದಿಗೆ ಆಳವಾದ ಸಂಪರ್ಕದಿಂದಿರಲು, ಓ ದೇವರು ನನ್ನ ಸೃಷ್ಟಿಕರ್ತನು, ಆತನ ಸ್ತುತಿಸಿ ಆರಾಧನೆ ಮಾಡೋದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀರೋ? ಇವತ್ತು ಪ್ರಶ್ನೆ ಮಾಡಿಕೊಳ್ಳಿ, ಹೇಗೆ ಪ್ರಾರ್ಥನೆ ಮಾಡಬೇಕು?
ಮೊದಲನೇದಾಗಿ ನಿರಂತರವಾಗಿ ಪ್ರಾರ್ಥನೆ ಮಾಡ್ರಿ. ದಾನಿಯೇಲ ಆರು ಹದಿಮೂರು ನೋಡ್ತೇವೆ, ದಿನಕ್ಕೆ ಮೂರು ಸಾರಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದನು. ಲೂಕ ಹದಿನೆಂಟು ಒಂದರ ನೋಡ್ತೇವೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನು ತಿಳಿಸಿದನು. ಅಪೊಸ್ತಲ ಕೃತ್ಯಗಳು ಹದಿನಾರು ಇಪ್ಪತ್ತೈದು ಇಪ್ಪತ್ತೇಳರ ನೋಡ್ತೇವೆ, ಕಷ್ಟದಲ್ಲಿರುವಾಗಲೂ ಪ್ರಾರ್ಥನೆ ಮಾಡಿರಿ ಎಂಬುದಾಗಿ. ಅಪೊಸ್ತಲ ಕೃತ್ಯಗಳು ಹದಿನಾರನೇ ಇಪ್ಪತ್ತನೇ ವಚನ ನೋಡ್ತೇವೆ, ಮಧ್ಯರಾತ್ರಿಯಲ್ಲಿ ಪೌಲನು ಸೀಲನು ಪ್ರಾರ್ಥನೆ ಮಾಡುವವರಾಗಿ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಿದ್ದರು. ಸೆರೆಯಲ್ಲಿದ್ದವರು ಲಕ್ಷ್ಯವಿಟ್ಟು ಕೇಳುತ್ತಿದ್ದರು. ದೇವರ ವಾಕ್ಯ ಜಾಗರೂಕತೆಯನ್ನು ಗಮನಿಸಿರಿ. ಪೌಲ ಸೀಲರಿಗೆ ಯೇಸು ಸ್ವಾಮಿಯ ನಿಮಿತ್ತ, ಯೇಸು ಸ್ವಾಮಿಯ ಸೇವೆಯ ನಿಮಿತ್ತ ಅವರಿಗೆ ಸೆರೆಮನೆಯಲ್ಲಿ ಅಂದರೆ ಜೈಲಿನಲ್ಲಿ ಹಾಕಲ್ಪಟ್ಟಿದ್ದರು. ಅವರ ಎರಡು ಕೈಗಳಿಗೆ ಬೇಡಿಗಳನ್ನು ಹಾಕಿ ಸರಪಳಿಗಳಿಂದ ಕಟ್ಟಲ್ಪಟ್ಟಿದ್ದರು. ಅವರು ಬಾಧೆಗೆ ಒಳಗಾಗಿದ್ದರು, ಅವಮಾನಕ್ಕೆ ಒಳಗಾಗಿದ್ದರು, ಓ ಸಂಕಷ್ಟಕ್ಕೆ ಒಳಗಾಗಿದ್ದರು. ಅಂತ ಸಂದರ್ಭದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಓ ಮಧ್ಯರಾತ್ರಿ ವೇಳೆಯಲ್ಲಿ ಅವರು ದೇವರಿಗೆ ಸ್ತುತಿ ಮತ್ತು ಪದಗಳನ್ನು ಹಾಡುತ್ತಾ ಇದ್ದರು. ಅಂದರೆ ಅವರು ದೇವರ ಸನ್ನಿಧಾನದಲ್ಲಿ ಕೂತುಕೊಂಡು ಅವರು ದೇವರನ್ನ ಆರಾಧನೆ ಮಾಡ್ತಾ ಇದ್ದರು ಮತ್ತು ದೇವರ ಸನ್ನಿಧಾನದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದರು. ಪ್ರಾರ್ಥನೆ, ಸ್ತುತಿ, ಆರಾಧನೆ ಇದನ್ನು ಮಾಡುವಾಗ ಪಕ್ಕದಲ್ಲಿರತಕ್ಕಂಥ ಸೆರೆಯವರೆಲ್ಲರೂ ಕೂಡ ಓ ಅವರು ಮಾಡುವ ಸ್ತುತಿ, ಅವರು ಮಾಡುವ ಪ್ರಾರ್ಥನೆ, ಅವರು ಮಾಡುವ ಆರಾಧನೆ ಅವರು ನೋಡ್ತಾ ಇದ್ದರು. ನಾನು ನೀನು ಬಾಧೆಯನ್ನು ಪಡುವ ಸಂದರ್ಭದಲ್ಲಿ, ನಾನು ನೀನು ಕಷ್ಟಪಡುವ ಸಂದರ್ಭದಲ್ಲಿ ಬೇರೆ ಜನರು ಏನ್ ನೋಡ್ತಾ ಇದ್ದಾರೆ? ಸಾಮಾನ್ಯವಾಗಿ ಯಾರಾದರ ಜೀವನದಲ್ಲಿ ಕಷ್ಟಗಳು ಸಮಸ್ಯೆಗಳು ಬಂದಾಗ ನಾವು ಜಗಳ ಆಡೋದನ್ನ ಜನರು ನೋಡ್ತಾ ಇರ್ತಾರೆ, ನಾವು ಕಿತ್ತಾಡೋದನ್ನ ನೋಡ್ತಾ ಇರ್ತಾರೆ, ಓ ಅನೇಕ ಕೆಟ್ಟ ಕೆಟ್ಟ ಪದಗಳನ್ನು ಆಡೋದನ್ನ ಗಮನಿಸ್ತಾ ಇದ್ದಾರೆ. ಆದ್ರೆ ಪೌಲ ಸೀಲರು ಬಾಧೆಲಿರುವಾಗ ಅವು ಏನ್ ನೋಡ್ತಾ ಇದ್ದಾರೆ ಅಂತ ಹೇಳುವಾಗ ಸ್ತುತಿ, ಪ್ರಾರ್ಥನೆ, ಆರಾಧನೆ ಪಕ್ಕದವ್ರು ನೋಡ್ತಾ ಇದ್ದಾರೆ. ಇವತ್ತು ನಾವು ಬಾಧೆ ಬಂದಾಗ ನಮ್ಮ ಜೀವನದಿಂದ ಬೇರೆ ಜನರು ಏನ್ ನೋಡ್ತಾ ಇದ್ದಾರೆ ಆಲೋಚನೆ ಮಾಡಿಕೊಳ್ಳಿರಿ. ಆಗ ಹಾಗೆ ಅವರು ಪ್ರಾರ್ಥನೆ ಮಾಡುವಾಗ ಇಪ್ಪತ್ತಾರನೇ ವಚನ ನೋಡ್ರಿ, ಅಪೊಸ್ತಲ ಕೃತ್ಯಗಳು ಹದಿನಾರನೇ ಇಪ್ಪತ್ತಾರನೇ ವಚನ.
ಅಕಸ್ಮಾತ್ತಾಗಿ ಮಹಾಭೂಕಂಪ ಉಂಟಾಯಿತು. ಸೆರೆಮನೆಯ ಅಸ್ಥಿವಾರಗಳು ಕದಲಿದವು. ಅದೇ ಕ್ಷಣದಲ್ಲಿ ಕದಗಳೆಲ್ಲವೂ ತೆರೆದವು, ಬೇಡಿಗಳು ಕಳಚಿದವು. ಅವರ ಕಷ್ಟದಲ್ಲಿಯೂ ಬಾಧೆಗಳಲ್ಲಿಯೂ ಸಮಸ್ಯೆಗಳಲ್ಲಿಯೂ ಅವರು ದೇವರನ್ನು ಪ್ರಾರ್ಥನೆ ಮಾಡುತ್ತಾ ಇರೋದ್ರಿಂದ, ಓ ದೇವರನ್ನ ಸ್ತುತಿ ಮಾಡುತ್ತಾ, ದೇವರನ್ನ ಸನ್ಮಾನಿಸುತ್ತಾ, ಓ ದೇವರನ್ನ ಘನಪಡಿಸುತ್ತಾ, ದೇವರನ್ನ ಆರಾಧನೆ ಮಾಡುವ ಸಂದರ್ಭದಲ್ಲಿ ಪ್ರಿಯರೇ, ಆಕಸ್ಮಿಕವಾಗಿ ಅಲ್ಲಿ ಮಹಾಭೂಕಂಪ ಉಂಟಾಯಿತು. ಸೆರೆಮನೆ ಅಸ್ಥಿವಾರಗಳು ಕದಲಿ ಹೋದವು. ಅದೇ ಕ್ಷಣದಲ್ಲಿ ಕದಗಳೆಲ್ಲವೂ ತೆರಳಪಟ್ಟು ಎಲ್ಲಾ ಬೇಡಿಗಳು ಕಳಚಿ ಬಿದ್ದವು. ಇವತ್ತು ಈ ವಾಕ್ಯವನ್ನು ಗಮನಿಸುವಂತ ನೋಡುವಂತ ನೀವುಗಳು ಕೂಡ ಓ ಬಾಧೆಯಲ್ಲಿರುವಂತ ಸಂದರ್ಭದಲ್ಲಿ, ಕಣ್ಣೀರಿನ ಸಂದರ್ಭದಲ್ಲಿ, ಸಂಕಷ್ಟ ಸಂದರ್ಭದಲ್ಲಿ ನೀನು ಕರ್ತನ ಸನ್ನಿಧಾನದಲ್ಲಿ ಮೊಳಕಾಲು ಹಾಕಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸ್ತುತಿಗಳನ್ನು ಮಾಡುತ್ತಾ, ದೇವರನ್ನು ಆರಾಧನೆ ಮಾಡುತ್ತಾ, ದೇವರನ್ನು ಘನಪಡಿಸುತ್ತಾ, ದೇವರನ್ನು ಸನ್ಮಾನಿಸ್ತಾ ಇರೋದಾದರೆ ನಮ್ಮ ಬಾಧೆಗಳೆಲ್ಲವೂ ಸಂಪೂರ್ಣವಾಗಿ ಬಿಡುಗಡೆ ಮಾಡಲು ಆ ಒಂದು ಯೇಸು ಕ್ರಿಸ್ತನ ಶಕ್ತಿಯು ಅದು ನಮಗೆ ಸಾಧ್ಯವಾಗ್ತದೆ ಪ್ರಿಯರೇ. ಹಾಗಾಗಿ ಇವತ್ತು ನಾನು ನೀನು ಈ ವಾಕ್ಯವನ್ನು ನೋಡುವಂಥವರು ಕರ್ತನ ಸನ್ನಿಧಾನದಲ್ಲಿ ಮೊಳಕಾಲೂರಿ ದೇವರ ಬಳಿಯಲ್ಲಿ ಒಂದು, ಓ ದೇವರೇ, ನನಗಿರುವಂಥ ಬಾಧೆಗಳೆಲ್ಲವೂ ನೀನು ಕಲ್ವಾರಿ ಶಿಲುಬೆ ಹೊತ್ತುಕೊಂಡಿದೆಯಲ್ವಾ, ನನಗಿರುವೆಲ್ಲ ಸಂಕಷ್ಟಗಳನ್ನೆಲ್ಲ ನೀನು ಕಲ್ವಾರಿ ಶಿಲುಬೆ ಮೇಲೆ ತೆಗೆದುಕೊಂಡಿದೆಯಲ್ಲ ಸ್ವಾಮಿ ಎಂಬುದಾಗಿ ಮೊಳಕಾಲೂರಿ ಕಷ್ಟ ಬಂದಾಗ ಕೂಡ ಪೌಲನು ಸೀಲನ ಹಾಗೆ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುತ್ತಾ, ಓ ಸ್ತುತಿ ಪದಗಳಿಂದ ದೇವರನ್ನು ಸನ್ಮಾನಿಸುತ್ತಾ, ಓ ಬೇರೆಯವರಿಗೂ ಕೂಡ ಯೇಸು ಕ್ರಿಸ್ತನ ವಿಷಯವಾಗಿ ಸಾಕ್ಷಿಯಾದ ಜೀವಿಸ್ತಾ ಇರುವುದಾದರೆ ನಿನ್ನ ಬಾಧೆಗಳೆಂಬ ಕದಗಳು ದೇವರು ತೆರೆಯಲು ಶಕ್ತನು. ಓ ನಿನ್ನ ಸಂಕಷ್ಟಗಳೆಂಬ ನೋವುಗಳನ್ನು ಮುರಿಯಲು, ಕಳಚಿ ಬೀಳಲು ದೇವರು ಸಹಾಯ ಮಾಡಲು ಶಕ್ತನು. ಹಾಗಾದರೆ ನೀನು, ನಿನ್ನ ಕುಟುಂಬ, ನಿನ್ನ ಜೀವಿತ ಯೇಸು ಕ್ರಿಸ್ತನ ಸನ್ನಿಧಾನದಲ್ಲಿ ಬಂದು ದೇವರ ವಾಕ್ಯವನ್ನು ಓದುತ್ತಾ, ದೇವರನ್ನ ಪ್ರಾರ್ಥಿಸುತ್ತಾ, ದೇವರನ್ನು ಆರಾಧಿಸುತ್ತಾ, ದೇವರನ್ನು ಸನ್ಮಾನಿಸುತ್ತಾ, ದೇವರ ಸನ್ನಿಧಾನದಲ್ಲಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಜೀವಿತವನ್ನು ಒಪ್ಪಿಸಿಕೊಡುತ್ತೀಯೋ, ಒಪ್ಪಿಸಿಕೊಟ್ಟಿರುವುದಾದರೆ ಆ ಯೇಸು ಕ್ರಿಸ್ತನು ನಿನ್ನ ಬಾಧೆಯನ್ನು ಅರ್ಥ ಮಾಡಿಕೊಳ್ಳುವವನು. ನಿನ್ನ ಬಾಧೆ ನನ್ನ ಬಾಧೆ ಯಾರು ಅರ್ಥ ಮಾಡಿಕೊಳ್ಳದೆ ಹೋಗಬಹುದು. ನಿನ್ನ ಮಕ್ಕಳು ನಿನ್ನ ಬಾಧೆಯನ್ನು ಅರ್ಥ ಮಾಡಿಕೊಳ್ಳದಿರಬಹುದು. ನಿನ್ನ ಗಂಡನು ಮಕ್ಕಳ ನಿನ್ನ ಗಂಡನು ನಿನ್ನ ಬಾಧೆಯನ್ನು ಅರ್ಥ ಮಾಡಿಕೊಳ್ಳದೆ ಇರಬಹುದು. ಸಮಾಜವು ನಿನ್ನ ಬಾಧೆಯನ್ನು ಅರ್ಥ ಮಾಡಿಕೊಳ್ಳದಿರಬಹುದು. ನಿನ್ನ ಮೊಳಕಾಲು ಯೇಸು ಕ್ರಿಸ್ತನ ಕಡೆಗೆ ಬಂದಿರುವುದಾದರೆ ನಿನ್ನ ಬಾಧೆಯನ್ನು ಯೇಸು ಅರ್ಥ ಮಾಡಿಕೊಳ್ಳುವ ಶಕ್ತನು. ಆ ಯೇಸುವಿಗೆ ಒಪ್ಪಿಸಿಕೊಡು. ಕಲ್ವಾರಿ ಸಿಲುವೆ ಮೇಲಿರುವಂಥ ಯೇಸುವಿಗಾಗಿ ನೀನು ಬಂದು ನಿನ್ನ ಪಾಪವನ್ನು ಅರಿಕೆ ಮಾಡು. ಆ ಯೇಸು ಕ್ರಿಸ್ತನು ನಿನ್ನ ಪಾಪವೆಂಬ ಬಂಧನಗಳಿಂದ, ಬಾಧೆ ಎಂಬ ಬಂಧನಗಳಿಂದ ಬಿಡಿಸಲು ಶಕ್ತನು. ದೇವರು ನಮಗೆ ಸಹಾಯ ಮಾಡಲಿ. ಆಮೇನ್.